ಹಾಯ್ ನಮಸ್ಕಾರ, ಗೀತಾ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಹಾಗಲಕಾಯಿ ಸ್ಪೆಷಲ್ ಗೊಜ್ಜು ಅಂತ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿರ್ತೈತೆ. ಮುದ್ದೆಗೂ ಚಪಾತಿಗೂ ಅನ್ನಕ್ಕೆ ಟೇಸ್ಟಾಗಿರ್ತೈತೆ. ಇದಕ್ಕೆ ಬೆಲ್ಲೆಲ್ಲ ನಾನೇನು ಬಳಸಿಲ್ಲ, ಸಿಂಪಲಾಗಿ ಮಾಡ್ಬೋದು, ಆದರೆ ಅಷ್ಟೇ ರುಚಿಯಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ನೋಡಿ, ಹಾಗಲಕಾಯಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಇದು ರೌಂಡ್ ರೌಂಡ್ ಶೇಪ್ ಕಟ್ ಮಾಡ್ಕೊಳ್ಳೋಣ. ಈಗ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಈಗ ಕಟ್ ಮಾಡ್ಕೊಳ್ಳೋಣ. ಈ ಥರ ರೌಂಡ್ ರೌಂಡ್ ಶೇಪ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಈ ರೀತಿ ಕಟ್. ಈ ಥರ ಏನಾನ ದಪ್ಪ ಬೀಜ ಇದ್ದರೆ ತೆಗೆದುಬಿಡಿ, ಇದು ಬೇಡ. ಯಾಕಂದರೆ ಸುಮ್ಮನೆ ಅದು ಬಾಯೊಳಗೆ ಸಿಗಾಕ್ಕೊಂತೈತೆ. ನಾನು ಇದು ಉಪ್ಪು ನೀರೊಳಗೆಲ್ಲ ಏನೂ ನೆನೆಸ್ತಾ ಇದ್ದರೆ ಡೈರೆಕ್ಟಾಗಿ ನಾನು ಇದನ್ನ ಬೇಕಾಕ್ತೀನಿ ಫ್ರೈ ಮಾಡೋಕ್ಕೆ. ಯಾಕಂದರೆ ಅದು ಕೈ ಇರಬೇಕು, ಅಷ್ಟೊಂದು ಕೈ ಇರಲ್ಲ. ಒಂದು ವೇಳೆ ಕೈ ಇದ್ದರೆ ಏನೂ ಆಗಲ್ಲ. ಮಕ್ಕಳು ತಿನ್ನೋದಿಲ್ಲ ಅಂತ ಹೇಳಿ ಇದು ಮಾಡೋಕ್ಕೆ ಹೋಗಬೇಡಿ. ಇದು ಕೈ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಉಪ್ಪು ನೀರೊಳಗೆ ಹಾಕಿ ಅದನ್ನ ಈಸಿಗೆ ತೆಗೆದುಬಿಟ್ರೆ ಅದ್ರ ಕೈನ ಅಂಶ ಹೋಗ್ಬಿಡ್ತೈತೆ. ಮತ್ತು ತಿನ್ನಲಿಕ್ಕೆ ಅಷ್ಟೊಂದು ಏನು ಅದರದ್ದು ಇದೇ ಹೊಂಟೋಗ್ಬಿಟ್ಮೇಲೆ ಮತ್ತು ತಿಂದ್ರೇನು ತಿಂದಿಲ್ಲ ಅಂದ್ರೇನು, ಅದು ಕೈ ಇರಲಿ, ಏನೂ ಆಗಲ್ಲ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಸಾಕು. ಹಾಕ್ಕೊತೀನಿ. ನಾವು ಚೆನ್ನಾಗಿ ಇದನ್ನ ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಆ ಕಡೆ ನಾವು ಮಸಾಲೆ ಹುರ್ಕೊಂಬಿಡೋಣ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊತೀನಿ, ಲೈಟಾಗಿ ಹುರ್ಕೊತೀನಿ. ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಗ್ಯಾಸ್ ಕಡಿಮೆ ಇಟ್ಕೊಂಡ್ರಿ. ಒಂದು ಸ್ಪೂನು ಧನಿಯಾಕಾಳು, ಒಂದು ಸ್ಪೂನು ಕಾಳುಮೆಣಸು, ಒಂದೇ ಒಂದು ಚಕ್ಕೆ, ಒಂದು ಅರ್ಧ ಸ್ಪೂನು ಎಳ್ಳು, ಬಿಳಿ ಎಳ್ಳು, ಒಂದು ಸ್ಪೂನು ಜೀರಿಗೆ, ಏಳು ಒಣಮೆಣಸಿನ್ಕಾಯಿ. ಇಷ್ಟು ಹಾಕ್ಕೊಂಡು ಎಣ್ಣೆ ಹಾಕದೆ ಹುರ್ಕೊಬೇಕು ಲೈಟಾಗಿ, ಕಡಿಮೆ ಉರಿಯೊಳಗೆ. ನೋಡಿ, ಚೆನ್ನಾಗಿ ಹುರಿತಾ ಇದ್ದೀನಿ. ಈಗ ಒಂದು ಕಾಲು ಬಟ್ಲಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಈ ರೀತಿ ಅದು ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಇದ್ದರೆ ಕೊಬ್ಬರಿನೂ ಹಾಕಿ ಚೆನ್ನಾಗಿರ್ತೈತೆ. ನಾನು ಮನೆಗೆ ತೆಂಗಿನಕಾಯಿ ಇತ್ತು, ಅದು ಹಾಕಿದ್ದೀನಿ. ಇನ್ನೊಂದು ಚೂರು ಹುರ್ಕೊತೀನಿ. ನೋಡಿ ಆಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗ್ಬಿಟ್ಮೇಲೆ ಇದಕ್ಕೆ ನೀರು ಹಾಕದೆ ತರಿ ತೆರಗಿ ರುಬ್ಕೊತೀನಿ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊತೀನಿ. ಸ್ವಲ್ಪ ಹಾಕಿದ್ದೀನಿ, ಮತ್ತೆ ನಾನು ಹಾಕ್ಕೊತೀನಿ. ಈ ಸ್ವಲ್ಪ ಇದರೊಳಗೆ ಫ್ರೈ ಆಗಲಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಸಾಕು, ಹೆಚ್ಚಾಗಿನೂ ಹಾಕೋದು ಬೇಡ. ಒಂದು ಕಡೆ ಹೆಲ್ತ್ ಚೆನ್ನಾಗಿರಬೇಕು ಅಂತೀರ, ಹೆಲ್ತ್ ಚೆನ್ನಾಗಿರಂಗಿದ್ರೆ ಹೀರೆಕಾಯಿ ಶುಗರ್ ಇರೋರಿಗೆಲ್ಲ ನಾವು ಅದ್ರದ್ದು ರಸ ತೆಗ್ದು ಹಾಕ್ಬಿಟ್ರೆ ಮತ್ತು ಎಲ್ಲಿಂದ ಅದ್ರದ್ದು ಶಕ್ತಿ ನಮ್ಮ ಹತ್ರ ಇರ್ತೈತೆ, ಅದ್ರದ್ದು ಎಲ್ಲ ಸತ್ತು ಹೋಗ್ಬಿಡ್ತೈತಲ್ಲ. ಹಾಗಾಗಿ ಅದನ್ನು ಹಿಂಡಿ ಸ ಅದನ್ನ ತೆಗಿಬೇಡಿ. ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಯಾವ ಕೈ ಇರಲ್ಲ, ಏನೂ ಇರಲ್ಲ, ಚೆನ್ನಾಗಿರ್ತೈತೆ. ಒಮ್ಮೆ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ. ಕೈ ಇತ್ತು ಅಂದರೆ ನನಗೆ ತಿಳಿಸಿ, ನಾನು ಇನ್ಮೇಲೆ ಮಾಡೋಕ್ಕೆ ಹೋಗಲ್ಲ ಆ ಥರ.
ಈ ಕಡೆ ಇನ್ನೊಂದು ಕಡೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ, ಒಂದು ಸ್ಪೂನ್ ಸಾಸಿವೆ ಹಾಕ್ಕೊತೀನಿ, ಒಂದು ಅರ್ಧ ಸ್ಪೂನ್ ದೊಡ್ಡ ಸ್ಪೂನ್ ಒಳಗೆ. ನೋಡಿ ಚಟ್ಪಟ ಅಂತಿದೆ. ಒಂದು ಏಳೆಂಟು ಎಸಲು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು ಒಣಮೆಣ್ಸಿನ್ಕಾಯಿ ತುಂಡು ಮಾಡಿ ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಈರುಳ್ಳಿ ದೊಡ್ಡದು ಒಂದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಇದೇ ಥರನೇ ಮಾಡ್ತೀರಾ ಇಲ್ಲ ಬೇರೆ ಥರ ಮಾಡ್ತೀರಾ ಅಂತ ಹೇಳಿ ನನಗೆ ತಿಳಿಸಿ, ನೀವು ಯಾವ ರೀತಿ ಮಾಡ್ತೀರಾ ಅಡುಗೆ ಅಂತ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಹೇಳಿ ನನಗೆ ಕಮೆಂಟ್ ಒಳಗೆ, ಇದು ಈ ಥರ ಎಲ್ಲ ಮಾಡೋದು, ಬೇರೆ ನಿಮಗೆ ಯಾವ ಥರ ಇಷ್ಟನೋ ಆ ಥರ ಹೇಳಿ, ಆ ಥರ ಮಾಡಿ ಹಾಕ್ತೀನಿ. ಇದನ್ನ ರುಬ್ಕೊಂಬಿಡೋಣ. ಮಿಕ್ಸಿಗೆ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಎರಡು ಟೊಮಟೊ ನಾನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಮುಕ್ಕಾಲು ಭಾಗ ಇದರೊಳಗೆ ಬೇಯ್ತಾ ಇದೆ. ಈ ಕಡೆ ಮಿಕ್ಕಿದ್ದು ಬೇಯಿಸ್ಕೊಳೋಣ. ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಕೊತೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆವಾಗಲೇ ನಾನು ಉಪ್ಪು ಹಾಕಿದ್ದೀನಿ ಹಾಗಲಕಾಯಿ ಒಳಗೆ. ಈಗ ಸ್ವಲ್ಪ ಇದನ್ನ ಒಂಚೂರು ಫ್ರೈ ಮಾಡ್ಕೊಂಬಿಡೋಣ. ಅರ್ಧ ಭಾಗ ಫ್ರೈ ಆಗಿದೆಯಲ್ಲ, ಇದನ್ನ ಇದಕ್ಕೆ ಹಾಕ್ಕೊಂಬಿಡೋಣ. ಮುಕ್ಕಾಲು ಭಾಗ ಫ್ರೈ ಆಗಿದೆ. ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಬಿಡೋಣ. ಈಗ ನೋಡಿ ಈ ಮಸಾಲೆ ಇದೆಯಲ್ಲ, ಇದು ಹಾಕ್ಕೊಂಬಿಡೋಣ. ಇದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಗ್ಯಾಸು ಫಾಸ್ಟ್ ಒಳಗೆ ಇಟ್ಕೊಂಡ್ರಿ ನೀವು, ಏನು ತೊಂದರೆ ಇಲ್ಲ. ಇನ್ನು ಕಾಲು ಭಾಗ ಬೇಯೋದಿದೆ ಮಸಾಲೆ ಮತ್ತು ಹಾಗಲಕಾಯಿ ಎಲ್ಲ. ಈಗ ನೀರು ಹಾಕ್ಕೊಳೋಣ. ಒಂದು ಎರಡು ಲೋಟಷ್ಟು ನೀರು ಹಾಕ್ಕೊಳೋಣ. ಫ್ರೈ ಬೇಕಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರಿ, ಸಾರು ಥರ ಬೇಕಂದರೆ ಇನ್ನೊಂದು ಲೋಟ ಹಾಕ್ಕೊಂಡ್ರಿ. ಇನ್ನೊಂದು ಲೋಟ ಹಾಕ್ಕೊತೀನಿ. ನಾನು ಬೆಲ್ಲ ಎಲ್ಲ ಏನೂ ಹಾಕಕ್ಕೆ ಹೋಗಲ್ಲ, ಹಾಗೇ ಚೆನ್ನಾಗಿರ್ತೈತೆ ಇದು. ಸರಿ, ಈಗ ಒಂದು ಹದಿನೈದು ನಿಮಿಷ ಇದನ್ನ ಚೆನ್ನಾಗಿ ದೊಡ್ಡ ಉರಿಯೊಳಗೆ ಬೇಯಿಸೋಣ. ಮಧ್ಯ ಮಧ್ಯ ಓಪನ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ ಆಗಿದೆ. ಸಾಕು ಇಷ್ಟಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ಪೆಷಲಾಗಿ ಹಾಗಲಕಾಯಿ ಗೊಜ್ಜು ಯಾವ ಥರ ಯಾವ ರೀತಿ ಮಾಡೋದು ಅಂತ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.